ನಮಗೆ 10:30ಯಿಂದ ಅಂತ ಹಾಕ್ಬಿಟ್ಟು ಲೀಸ್ಟ್ ಹಾಕ್ಬಿಡ್ತಾರೆ ಸರ್.
ಕರೆಕ್ಟ್ ಅಲ್ಲ, ನಾವು ಹತ್ತೆ ಸ್ವಲ್ಪ ತಡ ಬೇಕಪ್ಪ ಅಂತ 11:15 ಅಂದರು.
ಇಲ್ಲ, ಮತ್ತೆ 11:30 ಅಂತ ನೀವೇ ಹಾಕ್ತೀರಿ.
ನೋಡಿ ನಿಮ್ಮ ವಾಚ್ ಎಷ್ಟು?
ನಮ್ಮ ನಾಯಕರಾದಂಥ ಕೆ.ಎಸ್. ಈಶ್ವರಪ್ಪನವರು ತಗೊಳ್ಳಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಿದ್ದೇನೆ. ಹಾಗೆ ರಾಷ್ಟ್ರ ಪಕ್ಷದ ಪ್ರಮುಖರಾದಂತಹ.
ಸಂಪೂರ್ಣ ಗೊಂದಲ ಮಾಡಿಟ್ಕೊಂಡಿದ್ದಾರೆ. ರೇಷನ್ ಕಾರ್ಡ್ನಿಂದ ಅವ್ರು ಗೊಂದಲ ಮಾಡ್ಕೊಂಡಿರೋದ್ರಿಂದ ಇಡೀ ರಾಜ್ಯದ ಬಡವರು ತುಂಬ ತೊಂದರೆ ಅನುಭವಿಸ್ತಾ ಇದ್ದಾರೆ. ಈಗ ನಮ್ಮ ಜಿಲ್ಲೆದೇ ಅಂತ ಹೇಳಬೇಕು ಅಂತಂದರೆ, ನಾನು ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾತಾಡಿದೆ. ನಾನು 3,80,000 ಬಿಪಿಎಲ್ ಕಾರ್ಡ್ ಇದೆ. ಇದರಲ್ಲಿ 2,780 ಮಾತ್ರ ನಾವು APL convert ಮಾಡಿದ್ದೀವಿ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ನಿನ್ನೆ ಒಂದೇ ದಿನ ನಮ್ಮ ಮನೆಯಲ್ಲಿ 100ಕ್ಕಿಂತ ಹೆಚ್ಚಿಗೆ ಆ ಬಡವರು ಬಂದೋದ್ರು. ನಮ್ಮದು ರದ್ದಾಗಿದೆ, ರದ್ದಾಗಿರೋದ್ರಿಂದ ನಮ್ಗೆ ಸ್ಟೋರಲ್ಲಿ ನಮಗೇನು ಅಕ್ಕಿ ಯಾವುದು ಕೊಡ್ತಾ ಇಲ್ಲ, ನಾವು ಉಪವಾಸ ಇರಬೇಕಾ? ನಂಗೆ ಭಾಳ ಹೊಟ್ಟೆ ಉರಿತು, ರಾಜ್ಯ ಸರ್ಕಾರ ಯಾಕಿದು ಅಂತ. ಅದಾದ ನಂತರ ಮುಖ್ಯಮಂತ್ರಿಗಳು ಒಂದು ಹೇಳಿಕೆ ಕೊಟ್ಟರು, ಅದಾದ ನಂತರ ಆಹಾರ ಸಚಿವರು ಒಂದು ಹೇಳಿಕೆ ಕೊಟ್ಟರು, ಮಂತ್ರಿಮಂಡಲ ಸದಸ್ಯರು ಒಂದೊಂದು ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಕೊನೆ ಕೇಂದ್ರ ಸರ್ಕಾರದ ಮೇಲೆ ಬೆಟ್ ಮಾಡಿ ತೋರಿಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರದವರು ಅದ್ರ ನೀತಿ, ಆ ನೀತಿಯಿಂದಲೇ ನಮಗೆ ಸಮಸ್ಯೆ ಆಗಿದೆ ಅನ್ನೋಂಥ ಮಾತುಗಳು ಹೇಳ್ತಿದ್ದಾರೆ. ಈಗ ಮುಖ್ಯಮಂತ್ರಿಗಳು ಒಂದೇ ಒಂದು ರೇಷನ್ ಕಾರ್ಡ್ ರದ್ದಾಗಿದ್ದರೂ ಕೂಡ ಅದನ್ನು ತಕ್ಷಣ ಸರಿ ಮಾಡ್ತೇವೆ ಅನ್ನೋಂಥ ಮಾತು ಅವ್ರು ಹೇಳ್ತಿದ್ದಾರೆ. ಮಾನ್ಯ ಮುನಿಯಪ್ಪನವರು ಅವ್ರು ಹೇಳ್ತಿರೋ ಸ್ಟೇಟ್ಮೆಂಟೇ ಬೇರೆ, ನಾವು ಇನ್ನೊಂದು ವಾರದಲ್ಲೇ ಇದೆಲ್ಲ ಸರಿ ಮಾಡ್ತೇವೆ ಅಂದರೆ ಗೊಂದಲ ಅಂತೂ ಇರೋದು ಅಂತೂ ಎಲ್ಲರೂ ಒಪ್ಕೋತಾ ಇದ್ದಾರೆ. ಆದರೆ ಗೊಂದಲ ಇರೋದನ್ನು ಒಪ್ಕೊಳ್ಳೋದಕ್ಕೆ ಪರಿಹಾರ ಕಂಡುಹಿಡಿಯೋ ದಿಕ್ಕಲ್ಲಿ ಇನ್ನೂ ವೇಗವಾಗಿ ಅವ್ರು ಕೆಲಸ ಮಾಡಬೇಕು. ತುಂಬ ಗೊಂದಲ. ಆ ಬಡವರು ನಿಜಕ್ಕೂ ಕೂಡ ಏನು ಮಾಡಬೇಕು ಅವ್ರಿಗೆ ತೋಚ್ತಾ ಇಲ್ಲ. ಮುನಿಯಪ್ಪನವ್ರು ಹೇಳಿದ ಮಾತು ನಾನು ನಂಬ್ತೇನೆ, ಆಹಾರ ಸಚಿವರು ಹೇಳ್ತಾರಂತ ಮಾತು ನಂಬ್ತೇನೆ. ಒಂದು ವಾರದಲ್ಲೇ ಅವ್ರು ಸರಿ ಮಾಡಬೇಕು ಅನ್ನೋಂಥ ಮಾತನ್ನು ಹೇಳಿದ್ದಾರೆ.
ಯಾರೇ ಕೂಡ ರದ್ದು ಮಾಡೋ ಪ್ರಶ್ನೆನೇ ಇಲ್ಲ ಅನ್ನೋಂಥ ಮಾತು ಕೂಡ ಜೊತೆ ಜೊತೆಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಒಂದು ವಾರದಲ್ಲಿ ಅವ್ರು ಸರಿ ಮಾಡಲಿಲ್ಲ ಅಂತಂದರೆ ಅದೇ ಬಡವರು ಕರ್ಕೊಂಡು ನಾವು ಹೋರಾಟಗಳು ಮಾಡಬೇಕಾಗತ್ತೆ, ವಿಧಿ ಇಲ್ಲ. ಆ ಬಡವರು ಕರ್ಕೊಂಡು ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಮುತ್ತಿಗೆ ಹಾಕಬೇಕು, ಆಹಾರ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಹೋಗಿ ಭೇಟಿ ಮಾಡಿ ಅವ್ರ ಹತ್ರ ಚರ್ಚೆ ಮಾಡಬೇಕು. ಒಟ್ಟಾರೆ ಗೊತ್ತಿಲ್ಲ, ಅವರಿಗೆ ಸರಿಯಾದ ಕಾರ್ಡ್ಗಳು ಸಿಗೋ ತನಕನೂ ಕೂಡ ಆ ಬಡವರಿಗೆ ನಾವು ಬಿಡಲ್ಲ. ಈ ದಿಕ್ಕಿನಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಅದು ಏನು ಯೋಚನೆ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಕೆಲವು ಅಧಿಕಾರಿಗಳು ಯೋಚನೆ ಮಾಡೋಕ್ಕೆ ಅವ್ರಿಗೆ ಶಕ್ತಿ ಇದೆ, ಮಾಡ್ತಾರೆ. ಯಾಕೆಂದರೆ ಚಂದ್ರಶೇಖರ್ ಅವರದ್ದು ಆತ್ಮಹತ್ಯೆ ಆದಂಥ ಸಂದರ್ಭ ನಿಮಗೆ ಗೊತ್ತಿರ್ಬೋದು. ವಾಲ್ಮೀಕಿ ಅಭಿವೃದ್ಧಿ ನಿಗಮ ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡಿಕೊಂಡಾಗ ಅದಕ್ಕೆ ಹಣನೇ ಕೊಡಲ್ಲ ಅಂತ ಅವ್ರ ಮನೆಗೆ ಹೋಗಿ ಹೇಳಿದ್ರು, ಪರಿಹಾರನೂ ಕೊಡಲ್ಲ ಅಂತಂದರು, ಅಪಾಯಿಂಟ್ಮೆಂಟು ಕೊಡಲ್ಲ ಅಂತಂದರು, ಸಾಧ್ಯನೇ ಇಲ್ಲ ಅಂತ. ಕೊನೆಗೆ ತಲೆ ಮೇಲೆ ಕುಂತಾಗ ಎಲ್ಲ ಹಣ ಬಂತು. ಈಗ ಅಪಾಯಿಂಟ್ಮೆಂಟ್ ಕೊಡೋಂಥ ಪ್ರಯತ್ನ ಮಾಡಿಸ್ತಾ ಇದ್ದಾರೆ. ಅಧಿಕಾರಿಗಳೇ ಮಾಡಿದ್ದಿದ್ದು, ಒಳ್ಳೆ ಕೆಲಸ ಮಾಡಿದ್ದಾರೆ. ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈಗ ಅನೇಕ ಅಧಿಕಾರಿಗಳು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ, ರಾಜ್ಯ ಸರ್ಕಾರದ ಧೋರಣೆ ಬೇಕಾದಿರಲಿ, ಆದರೆ ರಾಜ್ಯ ಸರ್ಕಾರದ ಧೋರಣೆ ಕಾಯ್ತಾ ನೀವು ಕೂತ್ಕೊಂಡ್ರೆ ಉಪಯೋಗ ಆಗಲ್ಲ. ಮುಖ್ಯಮಂತ್ರಿಗಳ ಹೇಳಿಕೆಯನ್ನು ಗಮನಿಸಿ, ಆಹಾರ ಸಚಿವರು ಹೇಳಿದ ಅಂಶ ಗಮನಿಸಿ, ತಕ್ಷಣ ಅವರಿಗೆ ಏನು ರದ್ದಾಗಿದೆ, ರದ್ದಾಗಿರೋದನ್ನು ಅದನ್ನು ವಾಪಸ್ ಅವರಿಗೆ ಕೊಡಿಸಿ ಅವರಿಗೆ ರೇಷನ್ ಕೊಡೋಂಥ ದಿಕ್ಕಲ್ಲಿ ಪ್ರಯತ್ನ ನಡೆಸಬೇಕು. ಇದನ್ನು ಒತ್ತಾಯ ಮಾಡ್ತೀನಿ. ಇಲ್ಲ ಅಂತಂದರೆ ಮುಂದಿನ ಹೋರಾಟ ಖಂಡಿತ ಹೋರಾಟ ಮಾಡಬೇಕಾಗತ್ತೆ ಆ ಬಡವರು ಕಟ್ಕೊಂಡು. ಈ ಒಂದು ಎಚ್ಚರಿಕೆಯನ್ನು ಕೂಡ ನಾನು ಕೊಡೋಕ್ಕೆ ಇಷ್ಟಪಡ್ತೇನೆ. ಅವ್ರು ಹೇಳ್ತಿದ್ದಾರೆ ಇನ್ಕಮ್ ಟ್ಯಾಕ್ಸ್ ಪೇಯರ್ಸಿಗೆ ನಾವು ಯಾವುದೇ ಕಾರಣಕ್ಕೂ ಕೊಡಲ್ಲ, ರದ್ದು ಮಾಡ್ತೇವೆ, ಅದೇ ರೀತಿ ಸರ್ಕಾರಿ ನೌಕರಿ ಮಾಡ್ತೇವೆ, ರದ್ದು ಮಾಡ್ತೇವೆ, ಮಾಡಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಗುಡಿಸ್ಲರಿಂದ ಆ ಬಡವನ ಹೊಟ್ಟೆ ಮೇಲೆ ಯಾಕೆ ಹೊಡಿತೀರಾ? ಅದರಲ್ಲೇ ಅವ್ರ ಜೀವನ ಭಾಳ ಜನದ್ದು. ಯಾವ ಕಾರಣಕ್ಕೂ ಕೂಡ ಬಡವರಿಗೆ ಹೊಟ್ಟೆ ಮೇಲೆ ಹೊಡೆಯೋಕ್ಕೆ ಬಿಡಲ್ಲ, ಅವ್ರ ಪರವನ್ನ ಹೋರಾಟ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ನಾನು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಕೊಡೋಕ್ಕೆ ಇಷ್ಟಪಡ್ತೇನೆ.
ಎಷ್ಟೋ ಜನದ್ದು ಪಿಂಚಣಿನೂ ಬರ್ತಾ ಇಲ್ಲ ಸರ್. ಎಷ್ಟೋ ಜನದ್ದು ಪಿಂಚಣಿ ಕೂಡ ಬರ್ತಾ ಇಲ್ಲ.
ಅಲ್ಲ, ನಾನು ಯಾಕೀಗ ಇದ್ರ ತಗೊಂಡೆ ಅಂತಂದರೆ, ರೇಷನ್ ಪೆನ್ಷನ್ ಬರ್ತೀನಿ, ರೇಷನ್ ಕಾರ್ಡಿಂದ ಯಾಕೆ ತಗೋತಾ ಇದ್ದೀನಿ ಅಂತಂದರೆ, ಮನೆ ಹತ್ರ ಬಂದವರು ಕಣ್ಣೀರಾಗ್ತಾ ಇದ್ದಾರೆ, ಸರ್ ನಮ್ಗೆ ತಿನ್ನಕ್ಕಿಲ್ಲ ಏನು ಮಾಡೋಣ ಅಂತಾರೆ. ರಾಜ್ಯ ಸರ್ಕಾರ ಅವರು ಹಣಕಾಸಿನಲ್ಲಿ ಒಂದು ರೀತಿಯ ಯಾವ ಪದ ಬಳಸ್ಬೇಕಂತ ನನಗೆ ಗೊತ್ತಿಲ್ಲ,
ದಿವಾಳಿ ಆಗಿದೆ.
ದಿವಾಳಿ ಆಗಿದೆ ಅಂತ ನಮ್ಮ ಕಾರ್ಪೊರೇಟರ್ ಹೇಳ್ತಾ ಇದ್ದಾರೆ. ನಿಜ, ದಿವಾಳಿ ಆಗಲೇಬೇಕು. ಯಾಕಂದರೆ ಅವ್ರ ಗ್ಯಾರಂಟಿ ಮುಖಾಂತರ ಅನೇಕ ಬಡವರು ಒಳ್ಳೇದು ಮಾಡಿದ್ದೀವಿ, ಹೆಣ್ಮಕ್ಳಿಗೆ ಒಳ್ಳೇದು ಮಾಡಿದ್ದೀವಿ. ನಾನು ಅದನ್ನು ಟೀಕೆ ಮಾಡೋಕ್ಕೆ ಹೋಗಲ್ಲ.
ಅಲ್ಲ.
ಆದರೆ ನೀವು ಹುಡುಕ್ರಿ, ಶ್ರೀಮಂತರನ್ನ ಹುಡುಕ್ರಿ.
ಆ ಶ್ರೀಮಂತರ ಮುಖಾಂತರ ನೀವು ರಾಜ್ಯ ಸರ್ಕಾರದ ಖಜಾನೆ ತುಂಬ್ಕೊಂಡೋಗೇನೋ ಅದಕ್ಕೆ ಪ್ರಯತ್ನ ಮಾಡ್ರಿ. ಆಸ್ಪತ್ರೆಗಳಲ್ಲಿ ಚಾರ್ಜ್ ಎಲ್ಲ ಜಾಸ್ತಿ ಮಾಡ್ತಾರಂತೆ.
ಹೊರರೋಗಿ, ಹೊರರೋಗಿದು, ಎಕ್ಸ್ರೇ, ಸ್ಕ್ಯಾನಿಂಗು,
ಹೊರೆ ರೋಗಿಗಳದ್ದು ರಕ್ತ ಕೊಡೋಂಥ ಈ ಸಂದರ್ಭದಲ್ಲಿ ಆಗಿರೋದು ಡಬಲ್ ಮಾಡ್ತೀವಿ, ತ್ರಿಬಲ್ ಮಾಡ್ತೀವಿ.
ಪರೀಕ್ಷೆ.
ಇದು ಅರ್ಥವೇ ಇಲ್ಲ. ಇದು ಬಡವರು ತೆಗೆದು ಬಡವರು ಕೊಡಬೇಡಿ. ನೀವು ಓಟ್ ತಗೊಂಡ ದಿಕ್ಕಲ್ಲಿ ಗ್ಯಾರಂಟಿ ಯೋಜನೆಗಳು ಮಾಡಿದ್ದು ಸಂತೋಷವೇ. ನಾನು ಅದನ್ನು ಮತ್ತೆ ಮತ್ತೆ ಹೇಳ್ತೀನಿ, ಟೀಕೆ ಮಾಡೋಕ್ಕೆ ಇಷ್ಟಪಡಲ್ಲ. ಆ ಗ್ಯಾರಂಟಿ ನಿಲ್ಲಿಸಲ್ಲ ಅಂತ ಹಠ ಮಾಡ್ಕೊಂಡು ಹೊರಟಿದ್ದೀರಿ, ಮಾಡಿ ಮುಂದುವರಿಸಿ. ಆದರೆ ಆ ದುಡ್ಡು ಎಲ್ಲಿ ತುಂಬುತ್ತೀರಾ? ನಾನು ಅದಕ್ಕೋಸ್ಕರ ಹೇಳ್ತೀನಿ, ರೇಷನ್ ಕಾರ್ಡಿನ ಬಗ್ಗೆ ಮಾತ್ರ ಇವತ್ತಿನ ತನಕನೂ ಕೂಡ ಭಾಳ ಇನ್ನೂ ತುಂಬ ಇದ್ದಾವೆ. ನಾನು ಅದು ಯಾವ ಸುದ್ದಿಗೂ ಹೋಗಲ್ಲ. ನಿಮ್ಮ ದುಡ್ಡನ್ನ ರೇಷನ್ ಕಾರ್ಡಿನ ಬಡವರು ಅದ್ರ ಮುಖಾಂತರ ಜೀವನ ಮಾಡ್ತಾರಂತ, ಹೊಟ್ಟೆ ಅನ್ನ ತಿಂತಾರಂತ ಆ ಬಡವರ ಹೊಟ್ಟೆಗೆ ಮಣ್ಣು ಹಾಕಂತ ಪ್ರಯತ್ನ ಮಾಡಬೇಡಿ.
ಮೆಡಿಕಲಿಗೂ.